ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ವಿಶ್ವ ಕಾರ್ಮಿಕರ ದಿನಾಚರಣೆ ಹಾಗೂ ವಿಶ್ವಕರ್ಮ ದಿನಾಚರಣೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಭಾರತೀಯ ಮಜ್ದೂರ್ ಸಂಘ ರಾಮದುರ್ಗ ಇವರ ವತಿಯಿಂದ ಇಂದು ರಾಮದುರ್ಗ ಪಟ್ಟಣದಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ರಾಮದುರ್ಗದಲ್ಲಿ ಒಂದು ವಿಶ್ವಕರ್ಮ ಫೋಟೋ ಹಾಗೂ ತಾಯಿ ಭುವನೇಶ್ವರಿಯ ಫೋಟೋವನ್ನು ಇಟ್ಟು ರಾಮದುರ್ಗದ ಪ್ರಮುಖ ಬೀದಿಗಳಲ್ಲಿ ಒಂದು ಮೆರವಣಿಗೆ ನಡೀತು. ಈ ಮೆರವಣಿಗೆಯಲ್ಲಿ ಸಾಕಷ್ಟು ಅಂದರೆ ಸುಮಾರು ಎಂಟರಿಂದ ಹತ್ತು ಕಲಾ ತಂಡಗಳು ತಮ್ಮ ಕಲೆಗಳನ್ನು ಅಂದರೆ ಜಗ್ಗಲಗಿ ಹಾಗೂ ಲೇಜಿಮ್, ಡೊಳ್ಳು ಕುಣಿತ, ಇನ್ನೂ ಹತ್ತು ಹಲವು ಸಾಂಸ್ಕೃತಿಕ ಒಂದು ಚಟುವಟಿಕೆಗಳ ಮೂಲಕ ಈ ಒಂದು ಮೆರವಣಿಗೆ ಜರುಗಿತು. ಇದು ರಾಮದುರ್ಗ ಪಟ್ಟಣದ ಪ್ರಮುಖ ಬೀದಿಗಳೆಲ್ಲ ಸಂಚರಿಸಿ ಭಾರತೀಯ ಮಜ್ದೂರ್ ಸಂಘದ ಕಚೇರಿಯ ಬಳಿ ಬಂದು ತಲುಪಿ ಭಾರತೀಯ ಮಜ್ದೂರ್ ಸಂಘದ ಕಚೇರಿ ಪಕ್ಕದಲ್ಲಿ ಒಂದು ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಪ್ರಶಾಂತ್ ಕಲಾದ್ಗಿ ಇವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಚಿದಾನಂದ ದೊಡಮನಿ, ನಿಂಗಪ್ಪ ಕರಿಗಾರ್ ಹಾಗೂ ಶಂಕರ್ ಬನಪ್ಪನವರ್, ಇನ್ನೂ ಹಲವು ಅತಿಥಿಗಳು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಅವ್ರಿಗೆ ಹಾಗೂ ಕಾರ್ಮಿಕ ಮುಖಂಡ ತಲೆಬಾಗಿಸಿ ನಮಸ್ಕಾರ ಸರ್. ಕೊನೆಯದಾಗಿ ಬಗ್ಗೆ ಎರಡು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ಮೊದಲಿಗೆ ಮಾಲಾರ್ಪಣೆ ಬಂದು ಮಾಲಾರ್ಪಣೆ ಮಾಡ್ಬೇಕು ನಮ್ಮ ಕ ಮಾರುತಿ ವಾರ್ತಪ್ಪನವರ ಶಂಕರ ಇವ್ರ ಹೆಸರ. ಇವರ ಎಲ್ಲ ಆ್ಯಂಕರಿಂಗ್ ನಿರೂಪಣೆ ಅಚ್ಚುಕಟ್ಟಾಗಿ ಮಾಡ್ತಾರೆ. ಇವತ್ತು ಚೆನ್ನಾಗಿ ಮಾಡಿದಾರೆ ಅಂತ ನಾನು ಅನ್ಕೊಂಡಿದ್ದೀನಿ, ನೀವು ಅನ್ಕೊಂಡಿರೋ ಮಾಡ್ತೀನಿ. ಅತ್ಯುತ್ತಮವಾಗಿ ನಿರೂಪಣೆ ಮಾಡ್ತಾರೆ. ಸಂಘಟನೆಗೆ ಯಾವುದೋ ದುಡ್ಡು, ಯಾಕಂದ್ರೆ ಎಲ್ಲರ ಹತ್ರ ದುಡ್ಡು ದುಡ್ಡು ತಗೊಂಡು ಕಾರ್ಯಕ್ರಮ ಮಾಡ್ತಾರೆ. ಯಾವುದೋ ದುಡ್ಡನ್ನ ಎಕ್ಸೆಪ್ಟ್ ಮಾಡ್ಲಾರ್ದೆ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಮತ್ತು ನಮ್ಮ ಕಾರ್ಮಿಕ ಸದಸ್ಯರು ಅದಾರ ಮತ್ತು ಮುಖಂಡರು, ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿಯಿಂದ ಭಾಷಣ ಮಧ್ಯ ಮಧ್ಯೆಯಲ್ಲಿ ನಾನು ಪೊಲೀಸ್ ಮಾಧ್ಯಮದವರು ನಮಗೆ ಇವತ್ತು ಅತ್ಯುತ್ತಮವಾಗಿ ನಮಗೆ ಬಂದೋಬಸ್ತನ್ನು ಕೊಟ್ಟಿದ್ದಾರೆ. ನನ್ನ ಎದುರುಗಡೆಯಿಂದ ಕೂತಿದ್ದಾರೆ. ಯಾಕಂದ್ರೆ ಅದ ಹೇಳೋದು ನಮ್ಮ ಮರ್ತ್ಯ, ಕ್ಷಮೆ ಇರಲಿ. ಈ ಒಂದು ಸಮ ಈ ಸಂವಿಧಾನ ಬಗ್ಗೆ ನಮ್ಮ ಕರಿಗಾರ್ ನಿಂಗಪ್ಪ ಕರಿಗಾರ್ ಹೇಳಿದ್ರು, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಅದೇ ರೀತಿಯಿಂದ ಮಾಧ್ಯಮ ಅಂಗ ಒಂದು ನಾಲ್ಕನೇದು ಒಂದು ಅಂಗ. ಅವರು ನಮ್ಮ ಎದುರುಗಡೆ ಕುರ್ಚಿಗಳಕ್ಕೆ ಅವ್ರಿಗೆ ಟಿವಿ ಮಾಧ್ಯಮ, ಪ್ರಿಂಟ್ ಮೀಡಿಯಾ ಮಾಧ್ಯಮ ಎಲ್ಲರಿಗೂ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಇಷ್ಟು ಹೇಳಿ ನನ್ನ ಮಾತಿನ ನಮಸ್ಕಾರ ಹೇಳ್ತೇನೆ. ಹೆಮ್ಮೆಯಿಂದ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ, ಬೆಳಗಾವಿ ಜಿಲ್ಲೆಯಲ್ಲಿ ಯಾರು ಪಿಂಚಣಿ ಸೌಲಭ್ಯ ಯಾರ ಥರ ಐತಿ. ಈಗಾಗಲೇ ಅವ್ರು ಹೇಳಿದ್ರು ಗೌರ್ಮೆಂಟ್ ಎಂಪ್ಲಾಯಿಗೆ ಏನೈತೆ ಅರವತ್ತು ವರ್ಷ ಆದ್ರೆ ಪಿಂಚಣಿ ಬರ್ತೈತಿ, ಅರ್ಧ ಪಗಾರ. ನಮ್ಮ ಕಟ್ಟಡ ಕಾರ್ಮಿಕರಿಗೆ ಏನೈತ್ಲ, ನಾನು ಐದು ನೂರು ರೂಪಾಯಿ ಪಿಂಚಣಿ ಹಿಡ್ಕೊಂಡ ಇವತ್ತ ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳ ಕಟ್ಟಡ ಕಾರ್ಮಿಕರು ಏನು ಅರವತ್ತು ವರ್ಷ ಕಾರ್ಡ್ ಮಾಡಿ ಇದು ಮಾಡ್ಸಿದಾರ, ಮೂರು ಸಾವಿರ ತಗೋತಿದಾರ. ಅದ್ರ ಜೊತೆಗೆ ಇನ್ನೊಂದು ಏನು ವಿಶೇಷ ಅಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಫ್ಯಾಮಿಲಿ ಪೆನ್ಷನ್, ಕುಟುಂಬ ಪಿಂಚಣಿ ನಾ ಮಾಡಿಸಿಕೊಟ್ಟಿದ್ದೀನಿ. ಹಂಪಿ ವೇಳೆಯಲ್ಲಿ ನೀಲಕಂಠಪ್ಪ ಬಡಿಗ್ಯಾರ್ ಅಂತೇಳಿ ಅವರು ಆತ ಜೀವಂತಿದ್ದಲ್ಲಿ ಅರ ಮೂರು ಸಾವಿರ ಪಿಂಚಣಿ ತಗೋತಾ ಇದ್ದ. ಕಾರಣಾಂತರದಿಂದ ವಿಧಿವಶವಾಗಿ ಅವರ ಮರಣ ಹೊಂದಿದ ನಂತರ ಅವ್ರ ಕುಟುಂಬದವರು ಒಂದೂವರೆ ಸಾವಿರ ಈಗ ತಗೊಳ್ತಾರೆ ಬೆಳಗಾವಿ ಜಿಲ್ಲೆಯಲ್ಲಿ ಪಿಂಚಣಿ ಭಾರತೀಯ ಮಜ್ದೂರ್ ಸಂಘದಿಂದ. ಅದು ನಾವು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀವಿ. ಅದೇ ರೀತಿಯಿಂದ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಊಟದ ಸಮಯ ಆಗೈತಿ, ಬಿಸಿಲು ಹೆಚ್ಚಾಗೈತಿ. ಇಲ್ಲಿವರೆಗೂ ನನ್ನ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಕಲಾ ತಂಡವಾಗಿ ಕಲಾ ತಂಡವನ್ನು ಅದನ್ನು ಜವಾಬ್ದಾರಿ ಐತೆ ಹೊತ್ಕೊಂಡು ನಾನು ಎಂಟು ದಿವಸ ಹೇಳಿದೆ, ಅದ್ದೂರಿಗೆ ಮಾಡೋಣಪ್ಪ, ಸಿಂಪಲ್ ಮಾಡೋಣ, ನಾನು ಸಿಂಪಲ್ ಆಗಿ ಮಾಡ್ತೀನಿ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ರಿ, ನಾವು ಅದೀವ್ರಿ, ಅದನ್ನೆಲ್ಲ ವಿಚಾರ ಮಾಡ್ಕೊಂಡು ನಾವೆಲ್ಲ ಕರ್ಕೊಂಡ್ ಬರ್ತೀನಿ. ಎಂಟರಿಂದ ಹತ್ತು ಟೋಟಲ್ ಹದಿನೈದು ವರ್ಷದಲ್ಲಿ ಈ ಥರ ಕಾರ್ಯಕ್ರಮ. ಮತ್ತು ಇನ್ನೊಂದು ವಿಶೇಷ ನಿಮಗೂ ಧನ್ಯವಾದ ಹೇಳ್ತೀನಿ. ನಾನು ಮಾತಾಡೋ ಮುಂದೆ ಯಾರು ಒಂದು ಸ್ವಲ್ಪ ಮಾತಾಡಿಲ್ಲ, ನಾನು ಯಾವುದೋ ಊಟದ ಕಡೆ ಗಮನ ಹರಿಸಿಲ್ಲ ನೀವು, ಅದಕ್ಕೆ ಇನ್ನೊಮ್ಮೆ ನಿಮ್ಗೆ ಧನ್ಯವಾದ ಹೇಳ್ತೀನಿ. ಇವತ್ತೇನು ಇವತ್ತು ಕಲಾ ತಂಡ ತ ಬಂದವ್ರಿಗೂ ನನ್ನ ವೈಯಕ್ತಿಕವಾಗಿಯೂ ನನ್ನ ಕುಟುಂಬದಿಂದ, ಆಮೇಲೆ ನನ್ನ ಪರಿವಾರ ಬಿ ಎಂ ಎಸ್ ಪರಿವಾರದಿಂದ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೋ ಒಂದು ರೂಪಾಯಿ ತಗೊಳ್ಳಾರ್ದೆ ಅವರು ಸ್ವ ಇಚ್ಛೆಯಿಂದ ನಾವು ಏನು ಕಾರ್ಮಿಕ ಮುಖಂಡ್ರೆ ಪ್ರಶಾಂತ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ದೂರಿಗೆ ನಾನು ಮಾಡ್ತೀನಿ, ನಾವು ಕರ್ಕೊಂಬರ್ತೀವಿ ಅಂತೇಳಿ ನಾನು ಒಂದು ಮೇಳ ಎರಡು ಮೇಳ ಹೇಳಿದ ಸರಿ ಸುಮಾರು ಎಂಟರಿಂದ ಹತ್ತು ಮೇಳನ ಕರ್ಕೊಂಬಂದಿದ್ದಾರೆ. ಅದರಲ್ಲಿ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಆದರೂ ಹೇಳ್ತೀನಿ ನಾನು. ಆ ಔರಾದಿಂದ ನಮ್ಮ ಚೆನ್ನಪ್ಪ ತೋಟವ್ರು ಇರ್ಬೋದು, ನರಸಾಪುರದಿಂದ ನಮ್ಮ ಮಾಶೆಟ್ಟಿ ಬಸವ ಬಸಪ್ಪ ಮಾಶೆಟ್ಟಿ, ಆಮೇಲೆ ಸೋಮಪ್ಪ ಅಪ್ಪಣ್ಣವರ, ಅದ್ರ ಜೊತೆಗೆ ದ್ಯಾಮಣ್ಣ ಮಾ ಮಾದಾರ್ ಅಂತೇಳಿ, ಆಮೇಲೆ.
ವೇದಿಕೆಗೆ ಗೌರವ ಸೂಚಿಸಿದ್ದಕ್ಕಾಗಿ ವರ್ಷಗಳಿಂದ ಈ ಕಾರ್ಮಿಕ ವರ್ಗಕ್ಕೆ ಅವರು ಬಹಳಷ್ಟು ಬೆನ್ನೆಲುಬಾಗಿ ನಿಂತು ಈ ಸಂಘಟನೆಯನ್ನು ಹುಟ್ಟಾಕಿದ್ರು. ನಮ್ಮ ರಾಮದುರ್ಗ ತಾಲೂಕಿನಲ್ಲಿ ಮಾತ್ರ ಇದು ಸತತ ಹದಿನೈದು ವರ್ಷಗಳಿಂದ ಈ ಸಂಘಟನೆಯನ್ನು ಉಳಿಸಿ ಬೆಳೆಸಿ ಮುನ್ನಡೆಸಿಕೊಂಡು ಬಂದವರ ಪ್ರಮುಖರಲ್ಲಿ ಯಾರಾದರೂ ಇದ್ದರೆ ಅದು ಅದು ಪ್ರಶಾಂತನ ಕಲಗಾದ ಕಲಾದಗಿ ಅವರು. ಯಾಕಂದ್ರೆ ಮೊಟ್ಟ ಮೊದಲನೇದಾಗಿ ಈ ಸಂಘಟನೆ ಏನನ್ನೋದ ಗೊತ್ತಿದ್ದಿದ್ದಿಲ್ಲ ಕಾರ್ಮಿಕ ವರ್ಗಕ್ಕೆ. ಈ ಸಂಘಟನೆ ಐತಿ, ಈ ಮುಖಾಂತರವಾಗಿ ಎಲ್ಲ ಇವತ್ತು ಶ್ರಮಿಕ ವರ್ಗದವರಿಗೆ ಅವರ ಕಾರ್ಡ್ಗಳನ್ನು ಮಾಡಿ ಸಮಾಜದ ಕಟ್ಟ ಕಡೆಯ ಮನುಷ್ಯರಂತೇಳಿ ಅನ್ಬೇಕು ನಾವು ಈ ಕಾರ್ಮಿಕರಂತಂದ್ರೆ. ಅಂಥದ್ರೊಳಗೆ ಅವ್ರಿಗೆ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನ ಬಹಳ ಚಾಚು ತಪ್ಪದ ಅವರ ಬಹಳ ಒಂದು ಶ್ರದ್ಧೆಯಿಂದ ನಮಗೆಲ್ಲ ಮುಟ್ಟಿಸುವಂಥ ಕೆಲಸವನ್ನ ನಮ್ಗೆ ಪ್ರಶಾಂತನ ಕಲಾದಗಿ ಅವರು ಮಾಡಿದಾರೆ.